ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ಮಾಸ ಭವಿಷ್ಯದ ವಿಶೇಷ ಸಂಚಿಕೆಗೆ ನಿಮ್ಮೆಲ್ಲರೂ ಕೂಡ ಭಕ್ತಿಪೂರ್ವಕ ಸ್ವಾಗತಗಳು. ಈ ಸಂಚಿಕೆಯಲ್ಲಿ ನಾನು ನಿಮಗೆ ವೃಶ್ಚಿಕ ರಾಶಿಯವರ ಬಗ್ಗೆ ತಿಳಿಸ್ಕೊಡ್ತೇನೆ. ವೃಶ್ಚಿಕ ರಾಶಿಯವರಿಗೆ ನವೆಂಬರ್ ತಿಂಗಳು ಖಂಡಿತವಾಗಿಯೂ ಗುರುವಿನ ಅನುಗ್ರಹದಿಂದ ಒಳ್ಳೆ ಜಾಕ್ಪಾಟೆ ಲಭಿಸಿದೆ ಹಾಗೂ ಎಲ್ಲ ರೀತಿಯ ಅನುಕೂಲಗಳನ್ನು ಗುರು ಮಾಡಿಕೊಡ್ತಾನೆ. ಆದರೆ ಗುರು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಸಂಚಾರ ಮಾಡೋ ಮುಖಾಂತರ ನಾನಾ ವಿಧವಾದಂಥ ದೊಡ್ಡ ಗಂಡಾಂತರವನ್ನೇ ಭಾರತ ಸಹಿತವಾಗಿ ಎಲ್ಲ ಕಡೆ ತಂದು ಕೊಡ್ತಾ ಇದ್ದಾನೆ. ಅಂದರೆ ನಾನು ಇಂದಿನ ಸಂಚಿಕೆಯಲ್ಲಿ ಅಂದರೆ ತುಂಬ ತಿಂಗಳಿಂದನೇ ತಿಳಿಸ್ಕೊಟ್ಟಿದ್ದೆ, ಖಂಡಿತವಾಗಿಯೂ ವಿಶ್ವಾಸ ಸಂವತ್ಸರ ನಮಗೆ ವಿಶ್ವಾಸವನ್ನು ತಂದು ಕೊಡೋದಿಲ್ಲ, ಈ ವರ್ಷ ಅಷ್ಟು ಲಾಭದಾಯಕವಾಗಿರೋದಿಲ್ಲ. ಗಲಭೆಗಳು, ಕೋಮು ಸಂಘರ್ಷಗಳು, ಅನಾಹುತಗಳು ತುಂಬ ಆಗ್ತಾ ಇರತ್ತೆ ಅಂತ ನಾನು ಮೊದಲೇ ತಿಳಿಸ್ಕೊಟ್ಟಿದ್ದೆ. ಈಗ ಇನ್ನೂ 15ರಿಂದ 20 ದಿನ ಇನ್ನೂ ದೊಡ್ಡ ದೊಡ್ಡ ಅನಾಹುತಗಳು ಭಾರತ ಸಹಿತವಾಗಿ ಬೇರೆ ಕಡೆ ಆಗ್ಬೋದು, ನೋಡ್ಬೋದು ನೀವು. ಈ ಒಂದೂವರೆ ತಿಂಗಳಲ್ಲೇ ಬಸ್ನಲ್ಲಿ ಆಂಧ್ರ ಪ್ರದೇಶದಲ್ಲಿ ಸಂಪೂರ್ಣ ಬಸ್ಸೇ ಬೆಂಕಿಗೆ ಆಹುತಿಯಾಗಿ ಇರತಕ್ಕಂಥ ಅಷ್ಟೂ ಜನ ಸಜೀವವಾಗಿ ದಹನವಾದರು. ತಮಿಳುನಾಡಲ್ಲಿ ಕಾಲ್ತುಳಿತವಾಯಿತು. ಈಗ ನಿನ್ನೆನೋ ಮೊನ್ನೆನೋ delhi ಯಲ್ಲಿ ಕೂಡ bomb blast ಆಗಿದೆ, ತುಂಬ ಜನ ತೀರೋಗಿದ್ದಾರೆ. ಈ ರೀತಿ ಗುರು ಸಂಚಾರದಿಂದ ನಾನಾ ವಿಧ ತೊಂದರೆಗಳು ನಮಗೆ ಈಡಾಗತ್ತೆ. ಆದಷ್ಟು ಜಾಗ್ರತೆಯಿಂದಿರಿ. ಮುಂದಿನ ದಿನಗಳಲ್ಲೂ ಕೂಡ ಈ ತೊಂದರೆಗಳು ಜಾಸ್ತಿನೇ ಆಗ್ಬೋದು. ಎಷ್ಟು ಎಚ್ಚರಿಕೆಯಿಂದಿರ್ತೀವೋ ಅಷ್ಟು ನಮಗೆ ಒಳ್ಳೆಯದನ್ನು ಭಗವಂತ ಕರುಣಿಸ್ಕೊಡ್ತಾನೆ. ಆದಷ್ಟು ಗುರುವಿನ ಪ್ರಾರ್ಥನೆ ಪ್ರತಿಯೊಬ್ಬರು ಮಾಡತಕ್ಕಂಥದ್ದು. ಗುರುವಿನ ಪ್ರಾರ್ಥನೆಯನ್ನು ಯಥೇಚ್ಛವಾಗಿ ಮಾಡಿದ್ರೆ ಬರತಕ್ಕಂಥ ಒಂದಷ್ಟು ಸಂಕಷ್ಟಗಳು ದೂರವಾಗತ್ತೆ ಅಂತ. ಇನ್ನು ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿಯವರಿಗೆ ಖಂಡಿತವಾಗಿಯೂ ಗುರು ಸಂಚಾರದಿಂದ ಉತ್ತಮ ಲಾಭದಾಯಕವನ್ನು, ಉತ್ತಮ ಮನಸ್ಸಿನ ಅಭಿಲಾಷೆಗಳನ್ನು ಈ ಮಾಸ ಈಡೇರಿಸ್ಕೊಳ್ತಕ್ಕಂಥದ್ದು. ಪ್ರಮುಖವಾಗಿ ನಿಮ್ಮ ವ್ಯಕ್ತಿತ್ವವನ್ನು ಈ ಮಾಸದಲ್ಲಿ ನೀವು ತುಂಬ ಚೆನ್ನಾಗಿ ಕಟ್ಕೊಳ್ತೀರಾ. ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನದೇ ಆದಂಥ ವ್ಯಕ್ತಿತ್ವ ಇರುತ್ತೆ. ಆದರೆ ನಾವೇನು ಮಾಡಿಬಿಡ್ತೇವೆ ಅಂದರೆ ಕೆಲಸದ ಜೀವನದಲ್ಲಿ ಅಥವಾ ಇರತಕ್ಕಂಥ ಅಷ್ಟು ಜಂಜಾಟಗಳಲ್ಲಿ ಯಾವುದನ್ನು ಸರಿ ಮಾಡ್ಕೊಳ್ಬೇಕು, ಯಾವುದನ್ನು ಬಿಡಬೇಕು ಅಂತ ನಾವು ಗಮನನೇ ಹರಿಸೋದಿಲ್ಲ. ಏನೋ ಜೀವನ ನಡೀತಾ ಇದೆ, ನಡ್ಕೊಂಡು ಹೊಟ್ಟೋಗ್ಬಿಡ್ಲಿ ಅಂತೇಳಿ ಆ ಮನಸ್ಥಿತಿಲಿ ಬದುಕ್ತೀವಿ. ಆದರೆ ವೃಶ್ಚಿಕ ರಾಶಿಯವರು ಖಂಡಿತವಾಗಿಯೂ ಈ ಮಾಸದಲ್ಲಿ ಯಾವುದಲ್ಲಿ ನಾನು ಇನ್ನೂ ಪಕ್ವವಾಗಬೇಕು ಅಂದರೆ, ಯಾವುದಲ್ಲಿ ಇನ್ನೂ ನನ್ನ ಪರ್ಫೆಕ್ಷನ್ಸ್ ನಾನು ಮಾಡ್ಕೊಳ್ಬೇಕು, ಯಾವ ಸಮಸ್ಯೆಯನ್ನು ಯಾವ ತಪ್ಪುಗಳನ್ನು ನಾನು ಜಾಸ್ತಿ ಮಾಡ್ತಾ ಇದ್ದೇನೆ, ಅದನ್ನು ಯಾವ ರೀತಿ ಕರೆಕ್ಷನ್ ನಾನು ಮಾಡ್ಕೊಳ್ಬೇಕು, ನಾನು ಯಾವ ಡಿಸಿಷನ್ನ ಯಾವ ಸಮಯದಲ್ಲಿ ತೆಗೆದುಕೊಂಡ್ರೆ ನನಗೆ ಲಾಭದಾಯಕವಾಗತ್ತೆ ಅಂತ ವೃಶ್ಚಿಕ ರಾಶಿಯವರು ಸಂಪೂರ್ಣವಾಗಿ ನಿಮ್ಮನ್ನು ನೀವು ಈ ಮಾಸದಲ್ಲಿ ತಿದ್ದುಕೊಳ್ತೀರಾ.
ಖಂಡಿತವಾಗಿಯೂ ಈ ಮಾಸ ಇಡತಕ್ಕಂಥ ದೊಡ್ಡ ತಪ್ಪು ಹೆಜ್ಜೆಯನ್ನು ಹಿಂದಿಡುವ ಮುಖಾಂತರ ತುಂಬ ಅಂದರೆ ಲಕ್ಷಾಂತರ ರೂಪಾಯಿ ಅಮೌಂಟನ್ನು ಸೇವ್ ಮಾಡ್ತೀರಾ. ಹಾಗೆಯೇ ನಿಮ್ಮ ಉತ್ತಮ ಮನಸ್ಥಿತಿಯನ್ನು ಕೂಡ ಸೇವ್ ಮಾಡ್ಕೊಳ್ತೀರಾ. ಉತ್ತಮ ಮನಸ್ಥಿತಿನ ಹೇಗೆ ಸೇವ್ ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ, ಗೊತ್ತೋ ಗೊತ್ತಿಲ್ಲದೋ ಮಾಡ್ತಕ್ಕಂಥ ವ್ಯಾಪಾರ ವ್ಯವಹಾರದಲ್ಲಿ ಮೋಸ ಹೋದರೆ ಏನಾಗ್ಬಿಡುತ್ತೆ? ಹಣಕಾಸು ನಷ್ಟವಾಗತ್ತೆ. ಒಂದು ಸಲ ಹಣಕಾಸು ನಷ್ಟವಾದರೆ ಮಾನಸಿಕವಾಗಿ ಕುಗ್ತೇವೆ, ಟೆನ್ಷನ್ಸ್ಗಳು ಜಾಸ್ತಿ ಆಗುತ್ತೆ. ಎಲ್ಲ ಕೆಟ್ಟ ಪರಿಣಾಮಗಳನ್ನು ವೃಶ್ಚಿಕ ರಾಶಿಯವರು ಆಲೋಚನೆ ಮಾಡೋ ಮುಖಾಂತರ ದೂರ ಮಾಡ್ಕೊಳ್ತೀರಾ ಹಾಗೂ ನಿಮ್ಮ ಉತ್ತಮ ಮನಸ್ಥಿತಿಯನ್ನು ಇನ್ನೂ ಕೂಡ ಇಂಪ್ರೂವ್ ಮಾಡ್ಕೊಳ್ತಾ ಹೋಗ್ತೀರಾ. ಹಾಗೆಯೇ ವೃಶ್ಚಿಕ ರಾಶಿಯವರಿಗಿರತಕ್ಕಂತಹ ಸಾಲಬಾಧೆಗಳು ಈ ಮಾಸದಲ್ಲಿ ಕೊಂಚ ಮಟ್ಟಿಗಾದರೂ ನಿಮ್ಮ ಹೇರಳವಾದಂಥ ಪರಿಶ್ರಮದಿಂದ ತೀರಿಸ್ಕೊಳ್ತೀರಾ. ತೀರಿಸ್ಕೊಳ್ತಕ್ಕಂತಹ ದೊಡ್ಡ ಮಾರ್ಗವನ್ನು ಕೂಡ ನೀವೇ ಕಂಡುಕೊಳ್ತೀರ. ಪ್ರತಿಯೊಬ್ಬ ವ್ಯಕ್ತಿಗೂ ಇರತಕ್ಕಂಥ ದೊಡ್ಡ ಟೆನ್ಷನ್ ಅಂದರೆ ಸಾಲಬಾಧೆ. ಯಾವ ವ್ಯಕ್ತಿ ಸಾಲವನ್ನೇ ಮಾಡದೆ ಜೀವನವನ್ನು ಮಾಡ್ತಾನೋ ಅವನೇ ನಿಜವಾದ ಶ್ರೀಮಂತ ಅಂತ. ಹಾಗಾಗಿಯೇ ವೃಶ್ಚಿಕ ರಾಶಿಯವರು ತಮಗಿರತಕ್ಕಂತಹ ಒಂದಷ್ಟು ಸಾಲಬಾಧೆಗಳನ್ನು ಈ ಮಾಸದಲ್ಲಿ ಖಂಡಿತ ನಿವಾರಣೆ ಮಾಡ್ಕೊಳ್ತಾರೆ. ಹಾಗೆಯೇ ಸ್ವಲ್ಪ ಮಟ್ಟಿಗೆ ಫಿನಾನ್ಷಿಯಲಿ ಗ್ರೋತನ್ನು ಕಾಣ್ತಾರೆ. ಮಾಡ್ತಕ್ಕಂತಹ ವ್ಯಾಪಾರ ವ್ಯವಹಾರ ಉದ್ಯೋಗದಲ್ಲಿ ಒಳ್ಳೆ ಲಾಭವನ್ನು, ಕೀರ್ತಿನ ಅಪೇಕ್ಷೆ ಮಾಡ್ಬೋದು. ಹಾಗೆಯೇ ನಿಮ್ಮ ಕೆಲಸದ ಕ್ಷೇತ್ರಗಳಲ್ಲಿ ಉತ್ತಮ ಕೀರ್ತಿ ಸಂಪಾದನೆಯನ್ನು ವೃಶ್ಚಿಕ ರಾಶಿಯವರು ಈ ಮಾಸ ಸಂಪಾದನೆ ಮಾಡ್ತೀರ. ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕಾಗಿರತಕ್ಕಂಥದ್ದು ನಾವು ಮಾಡತಕ್ಕಂಥ ಕೆಲಸ ಕಾರ್ಯಕ್ಷೇತ್ರದಲ್ಲಿ ಉತ್ತಮವಾದ ಹೆಸರನ್ನು ಸಂಪಾದನೆ ಮಾಡಬೇಕು, ಅಂದರೆ ಉತ್ತಮ ಕೀರ್ತಿಯನ್ನು ಸಂಪಾದನೆ ಮಾಡಬೇಕು ಅಂತ ಪ್ರತಿಯೊಬ್ಬರ ಅಭಿಲಾಷೆಗಳಿರುತ್ತೆ. ಅಂದರೆ ನಾನೆಲ್ಲ ಒಂದು ಕಡೆ ಕೆಲಸವನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ವ್ಯಕ್ತಿಗೆ ಕೆಲಸವನ್ನು ಕೊಟ್ಟರೆ ಪರ್ಫೆಕ್ಟಾಗಿ ಮಾಡ್ತಾನಪ್ಪ, ನಂಬಿಕೆ ಇಟ್ಟು ಈ ವ್ಯಕ್ತಿಗೆ ಯಾವ ಕೆಲಸವನ್ನಾದರೂ ಕೂಡ ನಾನು ಕೊಡ್ಬೋದು ಅಂತ ನಿಮಗೆ ನೀವು ಅವ್ರು ನಂಬಬೇಕಲ್ಲ, ನಂಬಿಕೆ ಗಳಿಸ್ಕೊಳ್ಬೇಕಲ್ಲ, ಅದೇ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಆ ನಂಬಿಕೆಯನ್ನು ವೃಶ್ಚಿಕ ರಾಶಿಯವರು ಈ ಮಾಸದಲ್ಲಿ ತುಂಬ ಎಚ್ಚರಿಸ್ಕೊಂಡು, ಅಂದರೆ ನಂಬಿಕೆಯನ್ನು ಏನು ಇಟ್ಟಿರ್ತಾರೆ ನಿಮ್ಮ ಮೇಲೆ, ಒಂದು 50% ನಂಬಿಕೆ ಇಟ್ಟಿದ್ರೆ ಅದನ್ನು 80-90% ಅಷ್ಟು ನಂಬಿಕೆಯನ್ನು ನೀವು ಗಳಿಸ್ಕೊಳ್ತೀರಾ. ಅದು ನಿಮಗೆ ಧನಾತ್ಮಕವಾಗಿ ಇನ್ಕ್ರೀಸ್ ಆಗುತ್ತೆ. ನಿರುದ್ಯೋಗಿಗಳಿಗೆ ಈ ಮಾಸ ಉತ್ತಮ ಪ್ರಯತ್ನವನ್ನು ಪಟ್ಟರೆ ಖಂಡಿತವಾಗಿಯೂ ಉದ್ಯೋಗ ಅವಕಾಶಗಳು ಲಭಿಸತಕ್ಕಂಥದ್ದು ಅಂತ. ಅಂದರೆ ತುಂಬ ವೃಶ್ಚಿಕ ರಾಶಿಯವರು ನೀವು ಅಬ್ಸರ್ವ್ ಮಾಡಿ, ಇಂದಿನ 2ರಿಂದ 3 ತಿಂಗಳು ನೀವು ಎಷ್ಟೇ ಕೆಲಸ ಕಾರ್ಯಕ್ಕೆ ಪ್ರಯತ್ನ ಪಡಿ, ಖಂಡಿತವಾಗಿಯೂ ಅದು ಆನ್ ಟೈಮ್ ಆಗ್ತಿರೋದಿಲ್ಲ. ಸ್ವಲ್ಪ ನಿಧಾನವಾಗಿ ಮಂದಗತಿಯಾಗಿ ಸ್ಲೋ ಪ್ರೋಸೆಸ್ಸಲ್ಲಿ ನಡೀತಿರುತ್ತೆ. ಆದರೆ ಈ ತಿಂಗಳು ಪ್ರಯತ್ನ ಪಡಿ, ನೀವು ಮಾಡತಕ್ಕಂಥ ಅಷ್ಟು ಕೆಲಸ ಕಾರ್ಯದಲ್ಲೂ ಖಂಡಿತವಾಗಿ ಯಶಸ್ಸು ಸಿಗುತ್ತೆ. ಸುಮ್ಮನೆ ಕೂತ್ಕೊಂಡು ಅಬ್ಸರ್ವ್ ಮಾಡಿ, ಇಂದಿನ 2 ತಿಂಗಳು ನಾನು ಏನು ಕೆಲಸವನ್ನು ಮಾಡಿದ್ದೆ, ಯಾವ ಕೆಲಸಕ್ಕೆ ನಾನು ಪ್ರಯತ್ನವನ್ನು ಪಟ್ಟೆ, ಆ ಕೆಲಸ ನನಗೆ ಲಾಭದಾಯಕವಾಗಿ ಆಯಿತಾ ಅಥವಾ ಆಗಲಿಲ್ವಾ, ಈಗ ಆಲ್ರೆಡಿ ನಾನು ಹತ್ತತ್ರ ಒಂದು 10ರಿಂದ 15 ದಿನ ಕಳ್ಕೊಂಡ್ಬಿಟ್ಟಿದ್ದೀನಿ ಈ ಮಾಸದಲ್ಲಿ. ಈ ಮಾಸದಲ್ಲಿ ನಾನು ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ಯಾವ ಕೆಲಸ ಕಾರ್ಯವನ್ನು ಪ್ರಯತ್ನ ಪಟ್ಟೆ, ಅದರಲ್ಲಿ ನನಗೆ ಯಾವ ರೀತಿ ಲಾಭದಾಯಕವಾಯಿತು, ಖಂಡಿತವಾಗಿ ಕೂತ್ಕೊಂಡು ಯೋಚನೆ ಮಾಡಿ. ನಿಮಗೆ ಈ ಮಾಸ ಉತ್ತಮವಾದ ಮಾಸ ಅಂತ ನಿಮ್ಮ ಮನಸ್ಸಿಗೆ ಅದನ್ನಿಸ್ತಾ ಬರ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವರಿಗೆ ಈ ಮಾಸದಲ್ಲಿ ನೂತನ ಭೂ ಖರೀದಿ ಯೋಗ ಯಥೇಚ್ಛವಾಗಿ ಭಗವಂತ ಕರುಣಿಸ್ಕೊಟ್ಟಿದ್ದಾನೆ. ಅಂದರೆ ತುಂಬ ತಿಂಗಳುಗಳಿಂದ ವರ್ಷಗಳಿಂದ ಈ ಕನಸನ್ನು ಕಟ್ಕೊಂಡಿರ್ತೀರ. ನಮಗೆ ಒಂದು ಸ್ವಂತ ಸೂರು ಬೇಕು, ಅಟ್ಲೀಸ್ಟ್ ಈಗ ನನಗೆ ಮನೆಯನ್ನು ಕಟ್ಕೊಳ್ಳತಕ್ಕಂತಹ ಕೆಪಾಸಿಟಿ ಇಲ್ಲ, ತೆಗೆದುಕೊಳ್ಳತಕ್ಕಂತಹ ಶಕ್ತಿ ನನಗಿಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಒಂದು ಸೈಟನ್ನು ನಾನು ಪರ್ಚೇಸ್ ಮಾಡಬೇಕು ಅಂತ ವೃಶ್ಚಿಕ ರಾಶಿಯವರು ತುಂಬ ಕನಸನ್ನು ಕಟ್ಕೊಂಡಿದ್ದೀರಾ. ಆ ಕನಸು ತುಂಬ ಎಫೆಕ್ಟಿವ್ಲಿ ಪ್ರಯತ್ನ ಪಟ್ಟರೆ ಈ ತಿಂಗಳಲ್ಲಿ, ಅಂದರೆ ನವೆಂಬರ್ ತಿಂಗಳಲ್ಲಿ ಖಂಡಿತವಾಗಿಯೂ ಈಡೇರತಕ್ಕಂಥದ್ದು. ಕುಟುಂಬದೊಂದಿಗೆ ಉತ್ತಮವಾದ ಸಮಯವನ್ನು ಕಳೀತೀರಾ, ಅವರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸ್ತಾ ಬಾಂಧವ್ಯವೂ ಕೂಡ ವೃದ್ಧಿ ಮಾಡಿಕೊಳ್ತೀರಾ. ಹಾಗೆಯೇ ನಾನು ಆಗಲೇ ಹೇಳ್ದಂಗೆ ಈ ಮಾಸದಲ್ಲಿ ನೂತನವಾಗಿ ಯಾವುದೇ ಹೊಸ ಕೆಲಸವನ್ನು ಪ್ರಾರಂಭಿಸಬೇಕು ಅಂತಿದ್ರೆ ಹಾಗೂ ಹೊಸದಾಗಿ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬೇಕು ಅಂತಿದ್ರೆ ವೃಶ್ಚಿಕ ರಾಶಿಯವರು ಖಂಡಿತವಾಗಿಯೂ ಒಂದು ತಿಥಿವಾರ ನಕ್ಷತ್ರವನ್ನು ನೋಡಿಕೊಂಡು ತಾರಾಬಲ ನೋಡಿಕೊಂಡು ಶುಭ ದಿನದಲ್ಲಿ ಪ್ರಾರಂಭಿಸಿ ಒಳ್ಳೆ ಲಾಭವನ್ನು ಕಾಣ್ತೀರಾ. ಹಾಗೆಯೇ ನೀವು ಮಾಡತಕ್ಕಂತಹ ಕಾರ್ಯಕ್ಷೇತ್ರಗಳಲ್ಲಿ ಪ್ರಮೋಷನ್ ಅಪೇಕ್ಷೆಗಳಿದ್ರೆ ಅಥವಾ ಟ್ರಾನ್ಸ್ಫರ್ ಅಪೇಕ್ಷೆಗಳಿದ್ರೆ ಖಂಡಿತ ಪ್ರಯತ್ನ ಪಡಿ. ನಿಮಗೆ ಈ ಮಾಸ ಆ ಇಷ್ಟು ವಿಚಾರಗಳಲ್ಲಿ ಒಳ್ಳೆ ಲಾಭವನ್ನು ತಂದುಕೊಡತಕ್ಕಂಥದ್ದು. ವೃಶ್ಚಿಕ ರಾಶಿಯವರು ಈ ಇಂತಿಷ್ಟು ವಿಚಾರಗಳಲ್ಲಿ ಜಾಗ್ರತೆಯನ್ನು ವಹಿಸಲಿಲ್ಲ ಅಂದರೆ ಖಂಡಿತವಾಗಿಯೂ ನಷ್ಟ ಸಂಭವ ಜಾಸ್ತಿಯೇ ಆಗತ್ತೆ. ಈ ಮಾಸದಲ್ಲಿ ಆಡತಕ್ಕಂತಹ ಮಾತಿನ ಮೇಲೆ ನಿಗವಿರಲಿ. ಅತಿಯಾದ ಆತ್ಮವಿಶ್ವಾಸ ನಿಮ್ಮನ್ನು ಸೋಲೋ ಥರ ಮಾಡುತ್ತೆ. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಆತ್ಮವಿಶ್ವಾಸ ತುಂಬ ಮುಖ್ಯ. ಆದರೆ ಅತಿಯಾದ ಆತ್ಮವಿಶ್ವಾಸ ನಮ್ಮನ್ನು ತಪ್ಪು ದಾರಿಗೆ ಎಡೆ ಮಾಡಿಕೊಡುತ್ತೆ. ಅಂದ್ಕೊಂಡಿರ್ತೀವಿ ಎಲ್ಲವೂ ನನಗೇ ಗೊತ್ತು, ನನ್ನಿಲ್ಲದೆ ಕೆಲಸವೇ ಇಲ್ಲ, ನಾನಿದ್ದರೆ ಮಾತ್ರ ಕೆಲಸವಾಗತ್ತೆ, ನನ್ನನ್ನು ಬಿಟ್ಟರೆ ಯಾರೂ ಕೆಲಸ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಇದು ಅತಿಯಾದ ಆತ್ಮವಿಶ್ವಾಸ. ನಾನು ಎಲ್ಲರ ಜೊತೆ ಸೇರಿಕೊಂಡು ನಾನು ಕೆಲಸವನ್ನು ಮಾಡ್ತೇನೆ, ಎಲ್ಲರನ್ನೂ ನನ್ನ ಜೊತೆನೇ ತೆಗೆದುಕೊಂಡು ಹೋಗ್ತೇನೆ, ನಾನು ಮತ್ತು ನನ್ನ ಸ್ನೇಹಿತರೆಲ್ಲರೂ ಕೂಡ ಒಳ್ಳೆ ಅಭಿವೃದ್ಧಿ ಆಗ್ತೇವೆ, ನನ್ನೊಂದಿಗೆ ಎಲ್ಲರನ್ನೂ ಕೂಡ ನಾನು ಸರಿದವರಿಗೆ ತೆಗೆದುಕೊಂಡು ಹೋಗ್ತೇನೆ, ನಾನು ತಪ್ಪುಗಳನ್ನು ಮಾಡ್ಕೊಂಡಿದ್ರೆ ಬೇರೆಯವ್ರನ್ನ ನೋಡ್ಕೊಂಡು ನಾನು ಕಲ್ತ್ಕೊಂಡು ನಾನು ಮುಂದುವರಿತೇನೆ. ಇದು ಆತ್ಮವಿಶ್ವಾಸ. ಈ ಆತ್ಮವಿಶ್ವಾಸ ಪ್ರತಿಯೊಬ್ಬರು ಬೆಳೆಸ್ಕೊಳ್ತಕ್ಕಂಥದ್ದು. ನಾನು ನನ್ನಿಂದಲೇ ನಾನತ್ವಗಳನ್ನು ವೃಶ್ಚಿಕ ರಾಶಿಯವರು ಕೊಂಚ ಮಟ್ಟಿಗೆ ಈ ಮಾಸದಲ್ಲಿ ಕಮ್ಮಿಯಾಗಿ ತೆಗೆದುಕೊಂಡ್ರೆ ಲಾಭವನ್ನು ನೋಡ್ತೀರ. ಅದೇ ರೀತಿ ಈ ಮಾಸ ಆತ್ಮೀಯರೊಂದಿಗೆ ಹಾಗೂ ಹಿತೈಷಿಗಳೊಂದಿಗೆ ಯಥೇಚ್ಛವಾದ ನಿಷ್ಠೂರಗಳಾಗತಕ್ಕಂಥದ್ದು. ನಿಮ್ಮ ಆತ್ಮೀಯ ಸ್ನೇಹಿತರೇ ಆಗಿರ್ತಾರೆ, ನಿಮ್ಮ ಜೊತೆ ಒಳ್ಳೆ ಹಿತೈಷಿಗಳಾಗಿರ್ತಾರೆ, ವೆಲ್ವಿಷರಾಗಿರ್ತಾರೆ. ಅವರೊಂದಿಗೆ ಯಥೇಚ್ಛವಾದ ಘರ್ಷಣೆಗಳು, ಮುಸುಕಿನ ಗುದ್ದಾಟ ಅಥವಾ ಮಾತುಕತೆಯನ್ನೇ ಆಡ್ತಕ್ಕಂಥ ದೊಡ್ಡ ನಿಷ್ಠುರಗಳು, ಮುಖವನ್ನು ಕೊಟ್ಟು ಮಾತಾಡತಕ್ಕಂತಹ ಒಂದಷ್ಟು ಪರಿಸ್ಥಿತಿಗಳು ಉಲ್ಬಣವಾಗುತ್ತೆ. ಹಾಗಾಗಿ ವೃಶ್ಚಿಕ ರಾಶಿಯವರು ಆದಷ್ಟು ಸ್ನೇಹಿತರೊಂದಿಗೆ ವ್ಯವಹರಿಸಬೇಕಾದ್ರೆ, ಆತ್ಮೀಯರೊಂದಿಗೆ ಮಾತಾಡಬೇಕಾದ್ರೆ ಜಾಗೃತೆಯಿಂದ ಮಾತನಾಡತಕ್ಕಂಥದ್ದು. ವೃಶ್ಚಿಕ ರಾಶಿಯವರು ಈ ಮಾಸದಲ್ಲಿ ತಾಳ್ಮೆಯಿಂದ ವ್ಯವಹರಿಸತಕ್ಕಂಥದ್ದು. ಅತಿಯಾದ ತಾಳ್ಮೆ ನಿಮಗೆ ಲಾಭವನ್ನು ತಂದುಕೊಡತಕ್ಕಂಥದ್ದು. ದುಡುಕಿನ ನಿರ್ಧಾರಗಳನ್ನು ಈ ಮಾಸ ತೆಗೆದುಕೊಳ್ಬೇಡಿ. ಖಂಡಿತವಾಗಿಯೂ ಜನ ನಿಮ್ಮನ್ನು ಈ ಮಾಸದಲ್ಲಿ ಪ್ರವೋಕ್ ಜಾಸ್ತಿ ಮಾಡ್ತಾರೆ. ನಿಮ್ಗೆ ಗೊತ್ತೇ ಆಗೋದಿಲ್ಲ ನಿಮಗೆ ತಪ್ಪು ಯಾವುದು ಸರಿ ಯಾವುದು ಅಂತ. ಅಷ್ಟು ನಿಮ್ಗೆ ಗೊತ್ತಾಗೋಕ್ಕಿಂತ ಮುಂಚೆನೇ ಮಾಡು ನಿನ್ನ ಕೈಲಿ ಆಗ್ಬಿಡುತ್ತೆ, ಅವ್ರು ತುಂಬ ನಂಬಿಕಸ್ಥರು, ಇನ್ವೆಸ್ಟ್ ಮಾಡಿಬಿಡು, ಅಥವಾ ಇದಕ್ಕೆ ಹಾಕ್ಬಿಡು, ಹಣವನ್ನು ಕೊಟ್ಬಿಡು, ಇವ್ರನ್ನ ನಂಬು, ಹಾಗೆ ಮಾಡು ಹೀಗೆ ಮಾಡು ಅಂತ ನಿಮ್ಮನ್ನು ತಪ್ಪು ದಾರಿಗೆ ಎಳೆತಕ್ಕಂಥ ದೊಡ್ಡ ಷಡ್ಯಂತ್ರವೇ ಆಗುತ್ತೆ. ಹಾಗಾಗಿ ಏನೇ ಕೆಲಸವನ್ನು ಪ್ರಾರಂಭಿಸಬೇಕಾದರೂ, ಯಾರೊಂದಿಗೆ ಹಣಕಾಸಿನ ವ್ಯವಹಾರವನ್ನು ಮಾಡಬೇಕು ಅಂತಿದ್ರು ತಾಳ್ಮೆಯಿಂದ ಮಾಡತಕ್ಕಂಥದ್ದು. ಹಾಗೆಯೇ ಈ ಮಾಸ ಅಧಿಕವಾದ ಖರ್ಚು ನಿಮ್ಮಿಂದ ಜಾಸ್ತಿ ಆಗತ್ತೆ. ಅಂದರೆ ಹಣವನ್ನು ಯಥೇಚ್ಛವಾಗಿ ಸಂಪಾದನೆಯನ್ನು ಮಾಡ್ತೀರಾ, ದುಂದು ವೆಚ್ಚಗಳು ಅಂದರೆ ಅಧಿಕವಾದ ಖರ್ಚನ್ನು ಕೂಡ ಮಾಡ್ತೀರಾ. ಅನ್ನೆಸೆಸರಿ ಖರ್ಚು ವೃಶ್ಚಿಕ ರಾಶಿಯವರು ಈ ಮಾಸ ಜಾಸ್ತಿಯೇ ಆಗತಕ್ಕಂಥದ್ದು. ಆದಷ್ಟು ಹಣಕಾಸನ್ನು ವ್ಯವಹಾರ ಮಾಡಬೇಕಾದ್ರೆ ಜಾಗ್ರತೆಯಿಂದಿರಿ. ಅಪನಿಂದನೆಗಳು ಕೂಡ ಬರ್ಬೋದು. ಮಾಸದ ಕೊನೆಯ ಭಾಗದಲ್ಲಿ ಕೆಟ್ಟ ಹೆಸರುಗಳನ್ನು ತೆಗೆದುಕೊಳ್ತಕ್ಕಂಥ ಸನ್ನಿವೇಶಗಳು ಸೃಷ್ಟಿಯಾಗ್ಬಿಡುತ್ತೆ. ಆಗಲೇ ಹೇಳಿದೆ, ವ್ಯಕ್ತಿಗಳೊಂದಿಗೆ ನಿಷ್ಠೂರವಾಗತ್ತೆ ಅಂತ. ಆ ನಿಷ್ಠೂರದ ಪ್ರಭಾವ ನಿಮ್ಮ ನೇಮನ್ನು ಡ್ಯಾಮೇಜ್ ಮಾಡ್ಬೋದು. ಈ ವ್ಯಕ್ತಿ ಸರಿ ಇಲ್ಲಪ್ಪ, ಇವರಿಂದನೇ ಈ ಥರ ಸಮಸ್ಯೆ ಆಯಿತು, ಇವರಿಂದನೇ ಈ ಥರ ಜಗಳ, ಅಥವಾ ಇವರಿಂದನೇ ಈ ಥರ ದೊಡ್ಡ ಸಮಸ್ಯೆಗಳಾಯಿತು ಅಂಥೇಳಿ ಅದು ನಿಮ್ಮ ಮೇಲೆ ಏರಿಕೆಯನ್ನು ಮಾಡ್ಬೋದು. ಅದೇ ರೀತಿ ನಿಮ್ಮನ್ನು ಸಮಾಜ ಕುಗ್ಸತಕ್ಕಂತಹ ಒಂದಷ್ಟು ಸನ್ನಿವೇಶಗಳು ಕೂಡ ಸೃಷ್ಟಿಯಾಗತ್ತೆ. ನೀವು ಯಾರು ಆತ್ಮೀಯರು ಅಂತ ಅಂದ್ಕೊಂಡಿರ್ತೀರ, ಯಾರೊಂದಿಗೆ ಆತ್ಮೀಯತೆಯನ್ನು ಬೆಳೆಸ್ಕೊಂಡಿರ್ತೀರ, ಅವರೊಂದಿಗೆ ನಿಷ್ಠುರ ಆಗಿದ ನಂತರ ಅವರೇ ನಿಮ್ಮ ಮೇಲೆ ಚಪ್ಪಲಿ ಕಲ್ಲಿನ ಎಳೆತಕ್ಕಂತಹ ದೊಡ್ಡ ಷಡ್ಯಂತ್ರವನ್ನು ಮಾಡ್ತಾರೆ. ನಿಮಗೆ ಗೊತ್ತೇ ಆಗಲ್ಲ, ನನ್ನ ಆತ್ಮೀಯರು ನನ್ನನ್ನು ಇಷ್ಟು ಕೆಟ್ಟದಾಗಿ ನಡೆಸ್ಕೊಳ್ತಾರೆ, ನನ್ನ ಆತ್ಮೀಯರು ನನ್ನ ವಿರುದ್ಧ ಇಷ್ಟೆಲ್ಲ ಸುಳ್ಳುಗಳನ್ನು ಹೂವಾಪೋಗಳನ್ನು ಹರಡ್ತಾ ಇದ್ದಾರೆ ಅಂತ ನಿಮಗೆ ಗಮನಕ್ಕೆ ಬಂದಿರೋದಿಲ್ಲ. ಗಮನಕ್ಕೆ ಬರೋಷ್ಟರಲ್ಲಿ ಕಾಲ ಮಿಂಚೋಗಿರುತ್ತೆ. ಹಾಗಾಗಿ ಏನು ಆತ್ಮೀಯರೊಂದಿಗೆ ಒಂದಷ್ಟು ಭಿನ್ನಾಭಿಪ್ರಾಯಗಳು ನಿಷ್ಠುರಗಳಾಗುತ್ತೋ ತದನಂತರ ನಿಮ್ಮ ನೀವು ಬೌಂಡ್ರಿ ಹಾಕೊಳ್ಳಿ. ನಿಮ್ಮ ವಿರುದ್ಧ ಯಾವ್ದಾದ್ರು ಊಹಾಪೋಹಗಳು, ಸುಳ್ಳುಗಳು ಅಥವಾ ಒಂದಷ್ಟು ಗಾಸಿಪ್ಸ್ಗಳನ್ನು ನಡೀತಾ ಇದ್ದರೆ ಅದ್ರ ಮೇಲೆ ಗಮನ ಹರಿಸಿ ಕ್ಲಿಯರ್ ಮಾಡ್ಕೊಳ್ಳಿ. ಇಲ್ಲದಿದ್ದರೆ ಅಪನಿಂದನೆಗಳು ಅಥವಾ ನಿಮ್ಮನ್ನು ಮಾನಸಿಕವಾಗಿ ಕುಗ್ಗಿಸತಕ್ಕಂತಹ ಎಲ್ಲ ದಷ್ಟು ಕೆಲಸ ಕಾರ್ಯಗಳು ಜಾಸ್ತಿಯೇ ನಡೀತಾ ಹೋಗುತ್ತೆ.
ಅದೇ ರೀತಿ ಈ ಮಾಸದಲ್ಲಿ ಆಯುಧ ಹಾಗೂ ವಾಹನದಿಂದ ಜಾಗ್ರತೆಯಿಂದಿರತಕ್ಕಂಥದ್ದು. ವಾಹನವನ್ನು ಚಾಲನೆ ಮಾಡಬೇಕಾದ್ರೆ, ದೂರದ ಪ್ರಯಾಣವನ್ನು ಮಾಡಬೇಕಾದ್ರೆ ವೃಶ್ಚಿಕ ರಾಶಿಯವರು ಜಾಗ್ರತೆಯಿಂದಿರಿ. ಹಾಗೆಯೇ ಆಯುಧಗಳನ್ನು ಬಳಸ್ಕೊಂಡು ಯಾವ್ದಾರ ಕೆಲಸ ಕಾರ್ಯವನ್ನು ಮಾಡ್ತಾ ಇರೋ ಪ್ರತಿನಿತ್ಯ ತುಂಬ ಜಾಗ್ರತೆಯಿಂದಿರತಕ್ಕಂಥದ್ದು. ಆ ಆಯುಧವೇ ನಿಮಗೆ ಮೃತ್ಯುಕಂಟಕವನ್ನು, ದೊಡ್ಡ ಆಘಾತಗಳನ್ನು ಕೊಡತಕ್ಕಂಥ ಒಂದಷ್ಟು ಇನ್ಸಿಡೆಂಟ್ಸ್ಗಳನ್ನು ಆಗತಕ್ಕಂಥ ಸನ್ನಿವೇಶಗಳು ಸೃಷ್ಟಿಯಾಗ್ಬಿಡತ್ತೆ. ಹಾಗಾಗಿಯೇ ವೃಶ್ಚಿಕ ರಾಶಿಯವರು ಕೊಂಚ ಮಟ್ಟಿಗಾದರೂ ಜಾಗ್ರತೆಯಿಂದ ವಾಹನವನ್ನು ಚಲಾವಣೆ ಮಾಡತಕ್ಕಂಥದ್ದು, ಆಯುಧಗಳನ್ನು ಪ್ರತಿನಿತ್ಯ ಎಷ್ಟೇ ತುಂಬ ಚೆನ್ನಾಗಿ ನಾನು ಯೂಸ್ ಮಾಡ್ತಾ ಇದ್ದೀನಿ, ಕಣ್ಣು ಮುಚ್ಕೊಂಡು ಇದನ್ನು ಕಟ್ ಮಾಡೋದನ್ನು ಕೂಡ ನಾನು ಕಟ್ ಮಾಡೋಕ್ಕೆ ಬರುತ್ತೆ, ಅಷ್ಟು ನಾನು ಇದರಲ್ಲಿ ಪರಿಣಿತಿ ಹೊಂದಿದ್ದೀನಿ ಅಂತಂದರೂ ಕೂಡ ನೆಗ್ಲೆಕ್ಟ್ ಮಾಡೋದು ಬೇಡ. ಸಣ್ಣ ಮಿಸ್ಟೇಕ್, ಸಣ್ಣ ನೆಗ್ಲೆಕ್ಟ್ ದೊಡ್ಡ ಬೆಲೆಯನ್ನು ತತ್ತತಕ್ಕಂತಹ ಸನ್ನಿವೇಶಗಳು ಸೃಷ್ಟಿಯಾಗತ್ತೆ. ಹಾಗಾಗಿ ವೃಶ್ಚಿಕ ರಾಶಿಯವರು ಇಂತಿಂಥ ವಿಷಯಗಳಲ್ಲಿ ಸ್ವಲ್ಪ ಜಾಗ್ರತೆಯಿಂದಿರಿ. ಹಾಗೆಯೇ ಈ ಮಾಸದಲ್ಲಿ ಗಣಪತಿ ಆರಾಧನೆ ತುಂಬ ವಿಶೇಷವಾಗಿರತಕ್ಕಂಥದ್ದು. ವೃಶ್ಚಿಕ ರಾಶಿಯವರು ಈ ಮಾಸ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಹತ್ರದಲ್ಲಿರತಕ್ಕಂಥ ಗಣಪತಿ ದೇವಸ್ಥಾನಕ್ಕೆ ಹೋಗತಕ್ಕಂಥದ್ದು, ನಮಸ್ಕಾರವನ್ನು ಮಾಡತಕ್ಕಂಥದ್ದು. ಎಷ್ಟು ಗಣಪತಿಯನ್ನು ಆರಾಧನೆ ಈ ಮಾಸದಲ್ಲಿ ಮಾಡ್ಕೊಳ್ತೀರಾ ಅಷ್ಟು ಬರತಕ್ಕಂಥ ವಿಘ್ನಗಳು ದೂರವಾಗತ್ತೆ, ಮನಸ್ಸಿನ ಎಲ್ಲ ಇಷ್ಟೈಶ್ವರ್ಯಗಳು ಈಡೇರುತ್ತೆ. Bhavishya darshana ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಚಾನಲ್ನ ನಿಮ್ಮ ಹಿತೈಷಿಗಳು, ಸ್ನೇಹಿತರೊಂದಿಗೆ ಶೇರ್ ಮಾಡೋ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೇನೆ. ಶುಭಮಸ್ತು.